ಪಂಚಾಶತ್ತಮದ ಮಹೋತ್ಸವ ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅದೇ ಭಾನುವಾರ ಸಂಜೆ ಶಿಷ್ಯರು ಒಂದು ಮನೆಯಲ್ಲಿ ಕೂಡಿದ್ದರು. ಯೆಹೂದ್ಯರಿಗೆ ಅಂಜಿ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡು ಒಳಗೇ ಇದ್ದರು. ಆಗ ಯೇಸು ಬಂದು ಅವರ ನಡುವೆ ನಿಂತರು. ನಿಮಗೆ ಶಾಂತಿ ಎಂದು ಹೇಳಿ ತಮ್ಮ ಕೈಗಳನ್ನು ಮತ್ತು ಪಕ್ಕೆಗಳನ್ನು ತೋರಿಸಿದರು. ಪ್ರಭುವನ್ನು ಕಂಡು ಶಿಷ್ಯರಿಗೆ ಮಹದಾನಂದವಾಯಿತು. ಯೇಸು ಪುನಃ, ನಿಮಗೆ ಶಾಂತಿ, ಪಿತನು ನನ್ನನ್ನು ಕಳುಹಿಸಿದಂತೆ ನಾನು ನಿಮ್ಮನ್ನು ಕಳುಹಿಸುತ್ತೇನೆ ಎಂದರು. ಅನಂತರ ಅವರ ಮೇಲೆ ಉಸಿರೂದಿ, ಪವಿತ್ರಾತ್ಮರನ್ನು ಸ್ವೀಕರಿಸಿರಿ. ಯಾರ ಪಾಪಗಳನ್ನು ನೀವು ಕ್ಷಮಿಸುತ್ತೀರೋ ಅವರಿಗೆ ಅವನ್ನು ಕ್ಷಮಿಸಲಾಗುವುದು. ಯಾರ ಪಾಪಗಳನ್ನು ನೀವು ಕ್ಷಮಿಸದೆ ಉಳಿಸುತ್ತೀರೋ ಅವರಿಗೆ ಕ್ಷಮಿಸದೆ ಉಳಿಸಲಾಗುವುದು ಎಂದು ನುಡಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಶ್ರೋತೃಗಳೇ, ಇಂದು ಪಂಚಾಶತ್ತಮ ದಿನ. ಈಗ ಈ ಹಬ್ಬವನ್ನು ನಾವು ಪಂಚದಶಮಿಯ ದಿನ ಎಂತಲೂ ಕರೆಯುತ್ತೇವೆ. ಈ ಪದವನ್ನು ಅರ್ಥೈಸಿಕೊಳ್ಳುವುದಾದರೆ ಐವತ್ತನೆಯ ದಿನದ ಸಂಭ್ರಮ. ಪಾಸ್ಕ ಮಹೋತ್ಸವವನ್ನು ಸಂಭ್ರಮಿಸಿದ ನಂತರ ಐವತ್ತು ದಿನಗಳು ಕಳೆದಿವೆ. ಈ ಐವತ್ತನೇ ದಿನ ನಾವಿಂದು ಸಂಭ್ರಮಿಸುವ ಹಬ್ಬ ಪಂಚಾಶತ್ತಮ ಹಬ್ಬ, ಪಂಚದಶಮಿಯ ಹಬ್ಬ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಪವಿತ್ರಾತ್ಮರ ಹಬ್ಬ. ಈ ಹಬ್ಬವನ್ನ ಪವಿತ್ರಾತ್ಮರ ಹಬ್ಬ ಎಂದು ಕರೆಯಲು ಕಾರಣ, ಈ ದಿನ ಬೆಂಕಿಯ ನಾಲಿಗೆಯ ರೂಪದಲ್ಲಿ ಪವಿತ್ರಾತ್ಮರು ಪ್ರೇಷಿತರ ಮೇಲೆ ಇಳಿದು ಬಂದುದನ್ನು ಸ್ಮರಿಸಿ ನಾವಿಂದು ಈ ಹಬ್ಬವನ್ನು ಆಚರಿಸುತ್ತೇವೆ. ಪಿತದೇವರು ಇಸ್ರಾಯೇಲ್ ಜನಾಂಗವನ್ನ ಮೊದಲು ಮುನ್ನಡೆಸಿದರು. ಪ್ರವಾದಿಗಳ ಮೂಲಕ, ನ್ಯಾಯಸ್ಥಾಪಕರ ಮೂಲಕ, ಅರಸರಗಳ ಅರಸರ ಮೂಲಕ, ಹೀಗೆ ಅನೇಕ ರೀತಿಯಲ್ಲಿ ಪಿತದೇವರು ತಮ್ಮ ಜನರನ್ನ ಮುನ್ನಡೆಸಿದರು. ಒಂದು ರೀತಿಯಲ್ಲಿ ಹೇಳುವುದಾದರೆ ಅದು ಪಿತದೇವರ ಯುಗ. ನಂತರ ಎಲ್ಲವೂ ಮನುಕುಲವನ್ನ ತನ್ನತ್ತ ಸೆಳೆಯಲು ಅಸಾಧ್ಯವಾದಾಗ ತಮ್ಮ ಏಕೈಕ ಪುತ್ರ ಪ್ರಭು ಯೇಸು ಕ್ರಿಸ್ತರನ್ನ ಕಳುಹಿಸಿಕೊಡುತ್ತಾರೆ. ಅಲ್ಲಿಂದ ಯೇಸು ಕ್ರಿಸ್ತರ ಯುಗ ಆರಂಭವಾಗುತ್ತದೆ. ಯೇಸು ಕ್ರಿಸ್ತರ ಜನನದಿಂದ ಸ್ವರ್ಗಾರೋಹಣದ ತನಕ ನಾವು ಆಡು ಮಾತಿನಲ್ಲಿ ಹೇಳುವುದಾದರೆ ಪ್ರಭು ಯೇಸು ಕ್ರಿಸ್ತರ ಯುಗ.
ಪ್ರಭುವೇ ಹೇಳಿದಂತೆ, ನಾನು ಹೋಗದೆ ಆತ ಬರುವುದಿಲ್ಲ, ನಾನು ಹೋಗುವುದೇ ಆತನನ್ನು ಕಳುಹಿಸಿಕೊಡುವುದಕ್ಕೆ. ಪ್ರಭು ಯೇಸು ಕ್ರಿಸ್ತರ ಸ್ವರ್ಗಾರೋಹಣದ ನಂತರ ಪವಿತ್ರಾತ್ಮರ ಯುಗ ಆರಂಭವಾಗುತ್ತದೆ. ಹೆದರಿ ಭಯದಿಂದ ತಮ್ಮನ್ನೇ ಕೂಡಿಕೊಂಡಿದ್ದಂತಹ, ಎಲ್ಲರಿಂದ ಹೆದರಿ ಅಂಜಿ ಯಾವುದೋ ಒಂದು ಮೂಲೆಯಲ್ಲಿ ಕುಳಿತಿದ್ದಂತಹ ಶಿಷ್ಯರ ಮೇಲೆ ಕೆನ್ನಾಲಿಗೆಯ ರೂಪದಲ್ಲಿ ಪವಿತ್ರಾತ್ಮರು ಇಳಿದು ಬಂದ ನಂತರ ಎಲ್ಲವೂ ಬದಲಾಯಿತು. ಆದ್ದರಿಂದಲೇ ಈ ಹಬ್ಬಕ್ಕೆ ಒಂದು ವಿಶೇಷವಾದಂತಹ ಕಳೆ. ಈ ಹಬ್ಬವನ್ನು ಪವಿತ್ರಾತ್ಮರ ಹಬ್ಬ ಎನ್ನುತ್ತೇವೆ. ಪವಿತ್ರಾತ್ಮರು ಪ್ರೇಷಿತರ ಮೇಲೆ ಇಳಿದು ಬಂದ ನಂತರ ಪ್ರೇಷಿತರಲ್ಲಿ ಆದಂತಹ ಬದಲಾವಣೆ ಅಂತಿಂತದ್ದಲ್ಲ, ಎಲ್ಲವೂ ಬದಲಾಗಿತ್ತು. ಅಂಜಿದಂತಹ ಭಯದಿಂದ ನಡುಕುತ್ತಿದ್ದಂತಹ ಶಿಷ್ಯರು ಈಗ ಧೈರ್ಯವಾಗಿ ಬೋಧಿಸಲು ಆರಂಭಿಸಿದ್ದರು. ಯಾರಿಂದ ಹೆದರಿ ಹೋಗುತ್ತಿದ್ದರೋ ಅವರನ್ನೇ ಎದುರಿಸಿ ಮಾತನಾಡುವಂತಹ ಶಕ್ತಿ ಅವರಲ್ಲಿತ್ತು. ಪ್ರಭಾವಶಾಲಿಯಾಗಿ ದೇವರ ವಾಕ್ಯವನ್ನು ಸಾರುವಂತಹ ಸಾಧನಗಳಾಗಿ ಅವರು ಮಾರ್ಪಾಡಾಗಿದ್ದರು. ಹೀಗೆ ಪವಿತ್ರಾತ್ಮರ ಹಬ್ಬ ಧರ್ಮಸಭೆಯ ಹಬ್ಬವೂ ಆಗುತ್ತದೆ. ಇಂದು ಧರ್ಮಸಭೆ ಒಂದು ರೀತಿಯಲ್ಲಿ ಜನ್ಮ ತಾಳುತ್ತದೆ. ಪವಿತ್ರಾತ್ಮರ ಯುಗದ ಆರಂಭದಲ್ಲಿ ಧರ್ಮಸಭೆಯು ತನ್ನ ಜನ್ಮವನ್ನು ತಾಳುತ್ತಾ ಇಂದಿನಿಂದ ಪ್ರಭು ಯೇಸು ಕ್ರಿಸ್ತರು ಬೋಧಿಸಿದಂತಹ ಮೌಲ್ಯವನ್ನ ಜೀವಿಸುವಂತಹ ದಿನ ಆರಂಭ ಆಗುತ್ತದೆ. ಈ ಹಬ್ಬವನ್ನು ಆಚರಿಸುವಾಗ ಇಂದು ವಿಶೇಷವಾಗಿ ಪವಿತ್ರಾತ್ಮರ ವರದಾನಕ್ಕಾಗಿ ಪ್ರಾರ್ಥಿಸೋಣ. ಇಂದಿನ ಶುಭ ಸಂದೇಶದ ಮೊದಲು ಬಲಿಪೂ ಬಲಿಪೂಜೆಯ ಸಮಯದಲ್ಲಿ ಪವಿತ್ರಾತ್ಮರಿಗೆ ಒಂದು ಸ್ತುತಿಗೀತೆಯನ್ನು ಹಾಡಲಾಗುತ್ತದೆ. ಪವಿತ್ರಾತ್ಮರೇ ಬನ್ನಿ, ನಿಮ್ಮಯ ತೇಜದ ಪ್ರಭೆಯನ್ನು ಬೀರುತ್ತಾ ನಮ್ಮಲ್ಲಿ ಬನ್ನಿ. ನೀವು ಬಡವರ ಪಿತರಾಗಿದ್ದೀರಿ, ದೀನರಿಗೆ ಪಾಲರಾಗಿದ್ದೀರಿ, ವರಗಳ ದಾತರಾಗಿದ್ದೀರಿ. ಹೃದಯಕ್ಕೆ ದೀಪವು, ಆತ್ಮದೊಳು ವಾಸಿಸುವಂತಹ ಪ್ರೇಮದ ರೂಪವು ಅವರಾಗಿದ್ದಾರೆ. ದಣಿದರಿಗೆ ಸುಖವೇ, ಬಿಸಿಲಲ್ಲಿ ತಣಿವೆ, ದುಃಖದ ಶಾಂತಿಯೇ, ಭಾಗ್ಯದ ಜ್ಯೋತಿಯೇ, ನಿಮ್ಮಯ ಆಪ್ತರ ಅಂತರವಾಸಿಯೇ. ನಿಮ್ಮ ಸಾನ್ನಿಧ್ಯ ಪಾಪವನ್ನು ತೊಳೆಯುತ್ತದೆ, ಅನುಪಮ ಶುದ್ಧಿಯನ್ನ ಮಲಿನವಾದವರಿಗೆ ನೀಡುತ್ತದೆ, ನೋವಿನಲ್ಲಿದ್ದವರಿಗೆ ಸಾಂತ್ವನವನ್ನು ನೀಡುತ್ತದೆ. ಹೀಗೆ ಈ ಸ್ತುತಿಗೀತೆ ಎಂದು ಹಾಡಲಾಗುತ್ತದೆ. ಈ ಸ್ತುತಿಗೀತೆ ನಮ್ಮ ಪ್ರಾರ್ಥನೆಯೂ ಆಗಲಿ. ಪವಿತ್ರಾತ್ಮರಿಗೆ ಭಕ್ತಿಯಿಂದ ಈ ಸ್ತುತಿಗೀತೆಯನ್ನು ಹಾಡೋಣ. ನಮ್ಮಲ್ಲೂ ಇಳಿದು ಬನ್ನಿ, ಪ್ರೇಷಿತರ ಮೇಲೆ ಇಳಿದು ಬಂದಂತಹ ಪವಿತ್ರಾತ್ಮರೇ ನಮ್ಮ ಮೇಲೆ ಇಳಿದು ಬನ್ನಿ. ನಮ್ಮಲ್ಲೂ ಅಂತಹ ಒಂದು ಧೈರ್ಯವನ್ನ, ಅಂತಹ ಒಂದು ಸ್ಥೈರ್ಯವನ್ನ, ಚೈತನ್ಯವನ್ನ, ಚಿಲುಮೆಯನ್ನ, ಸ್ಫೂರ್ತಿಯನ್ನ ನೀಡಿ ಅಂತ ಪ್ರಾರ್ಥಿಸೋಣ.
ಪವಿತ್ರಾತ್ಮರು ಯಾವಾಗಲೂ ನಮ್ಮೊಂದಿಗಿದ್ದಾರೆ. ಪ್ರಭು ಯೇಸು ಕ್ರಿಸ್ತರು ಹೇಳಿದ್ದಾರೆ, ನಾನು ನಿಮಗೆ ಒಬ್ಬ ಪ್ರೇರಕನನ್ನ, ಸದಾ ನಿಮ್ಮೊಂದಿಗಿರುವಂತಹ ಆ ಪಾಲಕನನ್ನ ಕಳುಹಿಸಿಕೊಡುತ್ತೇನೆ, ಆತ ನಿಮಗೆ ಬೇಕಾದ ಎಲ್ಲವನ್ನ ಕಲಿಸಿಕೊಡುತ್ತಾನೆ ಎಂಬಂತಹ ಆ ಆಶ್ವಾಸನೆಯನ್ನ, ವಾಗ್ದಾನವನ್ನು ಮಾಡಿದ್ದಾರೆ. ಅದಕ್ಕೆ ಪ್ರಭು ಯೇಸು ಕ್ರಿಸ್ತರು ಪವಿತ್ರಾತ್ಮನ ಕಳುಹಿಸಿಕೊಡುತ್ತಾ ನಮ್ಮನ್ನ ರಕ್ಷಿಸುವ ಕಾರ್ಯದಲ್ಲಿ ಇನ್ನೂ ತಲ್ಲೀನರಾಗಿದ್ದಾರೆ. ಪ್ರಭು ಯೇಸು ಕ್ರಿಸ್ತರ ಈ ಕೊಡುಗೆಯನ್ನು ಸ್ವೀಕರಿಸೋಣ, ಪವಿತ್ರಾತ್ಮರ ವರದಾನಕ್ಕಾಗಿ ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರು ಹೇಳಿದ್ದುಂಟು, ಕೇಳಿರಿ ನಿಮಗೆ ಕೊಡಲಾಗುವುದು. ವಿಶೇಷವಾಗಿ ಪವಿತ್ರಾತ್ಮರ ಶಕ್ತಿಗಾಗಿ ಪ್ರಾರ್ಥಿಸಿ, ಪವಿತ್ರಾತ್ಮರ ವರದಾನಕ್ಕಾಗಿ ಪ್ರಾರ್ಥಿಸಿ. ಖಂಡಿತವಾಗಿಯೂ ಪ್ರಭು ಯೇಸು ಕ್ರಿಸ್ತರು ನಾವು ಕೇಳಿದ್ದನ್ನ ಕೊಟ್ಟೆ ಕೊಡುತ್ತಾರೆ. ಭಕ್ತಿಯಿಂದ ಇವತ್ತು ಪಂಚಾಶತ್ತಮ ಹಬ್ಬದಂದು, ಈ ಪವಿತ್ರಾತ್ಮರ ಹಬ್ಬದಂದು ಪವಿತ್ರಾತ್ಮರ ವರದಾನಕ್ಕಾಗಿ ಪ್ರಾರ್ಥಿಸೋಣ. ಅವರ ವರದಾನದಿಂದ, ಅವರ ಶಕ್ತಿಯಿಂದ ಪ್ರಭು ಯೇಸು ಕ್ರಿಸ್ತರ ಭವ್ಯ ಸಾಧನಗಳಾಗಿ ಮಾರ್ಪಾಡಾಗೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.